ಯಂತೆಯೂ ಹೌದು. ಈ ಅಪರೂಪದ ಕಲಾವಿದೆಗೆ ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ ಹುಡುಕಿಕೊಂಡು ಬಂದಿದ್ದರಲ್ಲಿ ಸೋಜಗವೇನೂ ಇಲ್ಲ. ಲಂಡನ್, ಬ್ಯಾಂಕಾಕ್, ಸಿಂಗಾಪುರದಲ್ಲಿ ನಡೆದ ಅಂತಾರಾಷ್ಟ್ರೀಯ ಸಾಂಸ್ಕೃತಿಕ ವೇದಿಕೆಗಳಲ್ಲಿ ಕಾರ್ಯಕ್ರಮಗಳನ್ನು ನೀಡಿ ಅಲ್ಲಿನ ಕಲಾ ರಸಿಕರನ್ನು ಮುದಗೊಳಿಸಿ ಕನ್ನಡ ಕಂಪನ್ನು ಹೊರದೇಶಗಳಲ್ಲೂ ಹಂಚಿದ ಗಾರುಡಿಗಿತ್ತಿ ಎಂದರೆ ಅತಿಶಯೋಕ್ತಿಯೇನಲ್ಲ. ಇಪ್ಪತ್ತಿಪ್ಪತ್ತೈದನೇ ಸಾಲಿನಲ್ಲಿ ಕರ್ನಾಟಕ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಕೊಡಮಾಡುವ ಪ್ರತಿಷ್ಠಿತ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿಗೆ ಭಾಜನಾರ ಭಾಜನರಾಗಿರುವ ಉಷಾ ಬಸಪ್ಪನವರಿಗೆ ಈಗ ಇವತ್ತರ ಹರೆಯ ದಣಿವರಿಯದ ಈ ಅರ್ಧ ಶತಕದ ಅವರ ಸಾರ್ಥಕ ಹಾಗೂ ಕ್ರಿಯಾಶೀಲ ಬದುಕು ಶತಕವನ್ನು ದಾಟಲಿ, ಸಂಗೀತ ನೃತ್ಯ ಕ್ಷೇತ್ರ ಅವರಿಂದಾಗಿ ಮತ್ತಷ್ಟು ಶ್ರೀಮಂತವಾಗಲಿ ಎಂದು ಹಾರೈಸುತ್ತಾ ಸಂಭ್ರಮ ಸಂಸ್ಥೆಯು ನೃತ್ಯ ಗುರು ಉಷಾ ಬಸಪ್ಪರವರಿಗೆ ನೃತ್ಯಾಭಿವಂದನೆಯನ್ನು ನೀಡಿ ಗೌರವಿಸುತ್ತಿದೆ.